ಹಿಂದೂ ಮಹಾಗಣಪತಿ ಎರಡ್ ಸಾವಿರದ ಇಪ್ಪತ್ತೈದರ ಉತ್ಸವದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಬೀಳಗಿಯ ಹಾಗೂ ಸುತ್ತಮುತ್ತ ಎಲ್ಲ ಗ್ರಾಮದಿಂದ ಆಗಮಿಸಿರುವಂತಹ ಎಲ್ಲ ಶ್ರೀ ಗಜಾನನ ಭಕ್ತವೃಂದಕ್ಕೆ, ಯುವ ಮಿತ್ರರಿಗೆ, ಮಾತೆಯರಿಗೆ ಹಾಗೂ ಎಲ್ಲ ಹಿರಿಯರಿಗೆ ಹಿಂದೂ ಮಹಾಗಣಪತಿ ಕಮಿಟಿ ಬೀಳಗಿ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಭವ್ಯ ಶೋಭಾಯಾತ್ರೆಯ ಯಶಸ್ಸಿಗೆ ಸಹಕರಿಸಿದಂತ ಕರ್ನಾಟಕ ಪೊಲೀಸ್ ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿಗಳಿಗೂ ಹಾಗೂ ಬೀಳಗಿ ಠಾಣೆಯ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಹೃತ್ಪೂರ್ವಕ ವಂದನೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ಬೀಳಗಿಯ ಎಸ್ಕಾಂ ಅಧಿಕಾರಿಗಳು ಮತ್ತು ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಕೂಡ ಹಿಂದೂ ಮಹಾಗಣಪತಿ ಕಮಿಟಿ ವತಿಯಿಂದ ಹೃತ್ಪೂರ್ವಕ ವಂದನೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ಹಿಂದೂ ಮಹಾಗಣಪತಿಯ ಈ ಒಂದು ಭವ್ಯ ಶೋಭಾಯಾತ್ರೆಗೆ ಸಹಕರಿಸಿದಂತ ಎಲ್ಲ ಸಮಸ್ತ ಹಿಂದೂ ಬಾಂಧವರಿಗೂ ಅವರಿವರಲ್ಲಿ ಎಲ್ಲ ಮಹನೀಯರಿಗೆ ವಂದನೆ ಅಭಿನಂದನೆಗಳನ್ನ ಹಿಂದೂ ಮಹಾಗಣಪತಿ ವತಿಯಿಂದ ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ಮುಖ್ಯವಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಇನ್ನಿತರ ಎಲ್ಲ ಅಧಿಕಾರಿ ವರ್ಗಕ್ಕೆ ಇನ್ನಿತರ ಎಲ್ಲ ಅಧಿಕಾರಿ ವರ್ಗಕ್ಕೆ ಟೆಕ್ಸಾವಾಲ ಅವರ ಒಂದು ಫೋನ್ ಕಳೆದೈತಿ, ಎಲ್ಲಿದ್ರು ಕೂಡ ಈ ಡಿಜೆ ಹತ್ರ ತಂದು ಕೊಡ್ಬೇಕಂತ ವಿನಂತಿ. ಟೆಕ್ಸಾವಾಲ ಲೋಕಾಪುರದವರು ಒಂದು ಫೋನ್ ಕಳೆದೈತಿ, ಎಲ್ಲಿದ್ರು ಇಲ್ಲಿ ಡಿಜೆ ಹತ್ರ ತಂದು ಅವ್ರಿಗೆ ಒಪ್ಪಿಸ್ಬೇಕಂತೇಳಿ ಕಳಕಳಿ ವಿನಂತಿ. ಅದೇ ರೀತಿ ಜಿಲ್ಲೆಯ ಪೊಲೀಸ್.